ಹೊರತುಪಿಸಿ ಮೇಡಮ್ ಸೊ ಈಗಾಗಲೇ ರಾಜಕೀಯದಲ್ಲಿ ಒಂದು ಸಂಚಲನ ಸೃಷ್ಟಿಸಿರುವಂತ ವಿಚಾರ ಅಂದ್ರೆ ಪೆನ್ ಡ್ರೈವ್ ಪ್ರಕರಣ ಸೊ ಈ ಒಂದು ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ ಮಂಡ್ಯ ಸಂಸದರು ಹಾಸನ ಸಂಸದರ ಬಗ್ಗೆ ಏನ್ ಹೇಳ್ತಾರೆ ನೋಡಿ ಇವತ್ತು ನಮ್ಗೆ ಒಂದು ಒಳ್ಳೆ ದಿನ ಬೇರೆ ವಿಷಯಗಳು ಮಾತಾಡೋಕೆ ನೀವ್ ಅಜ್ಜಿ ಅದು ಆದಾಗ ಖಂಡಿತ ಹೇಳ್ತೀನಿ ನಾನು ಮೇಡಮ್ ಇತ್ತೀಚಿಗೆ ದರ್ಶನ್ ಅವರಿಗೆ ಅಂಬರೀಶ್ ಅವರು ಇಷ್ಟಪಟ್ಟಂತ ವಾಚ್ ಇದೆಲ್ಲ ನಾನು ಪರ್ಸನಲ್ ವಿಷಯ ಗಿಫ್ಟ್ ಕೊಟ್ಟಿದ್ದು ದಾನ ಕೊಟ್ಟಿದ್ದು ಹೇಳ್ಕೊಳ್ಬಾರ್ದು